ಜಗತ್ತಿನ ತುಂಬ ಸುಮಾರು 50 ಕೋಟಿ ಜನರು ಸಕ್ಕರೆ ಕಾಯಿಲೆ ಅಥವಾ ಡಯಾಬಿಟೀಸ್ನಿಂದ ಬಳಲ್ತಾರೆ. ಸಾಮಾನ್ಯವಾಗಿ ಇವರು ತೆಗೆದುಕೊಳ್ಳುವಂತಹ ಮಾತ್ರೆಗಳು ತಾತ್ಕಾಲಿಕ ಉಪಶಮನ ನೀಡಿದರೂ ಕೂಡ ಅವು ಸಕ್ಕರೆ ಕಾಯಿಲೆಗೆ ಶಾಶ್ವತ ಪರಿಹಾರವನ್ನು ನೀಡೋದಿಲ್ಲ. ನಮ್ಮ ದೇಹದಲ್ಲಿ ಸರಿಯಾಗಿ ಉತ್ಪತ್ತಿಯಾಗದ ಅಥವಾ ಉತ್ಪತ್ತಿ ಆದರೂ ಕೂಡ ಸರಿಯಾಗಿ ಕಾರ್ಯನಿರ್ವಹಿಸದ ಇನ್ಸುಲಿನ್ ಗ್ರಂಥಿಯನ್ನು ಉತ್ಪಾದಿಸುವಂಥ ಬೀಟಾ ಜೀವಕೋಶಗಳನ್ನು ಪುನರುತ್ಪಾದಿಸುವ ಮೂಲಕ ಮಧುಮೇಹಕ್ಕೆ ಸರಳವಾದ ಮಾತ್ರೆಯ ಮೂಲಕ ಶಾಶ್ವತ ಪರಿಹಾರ ಸಿಗುತ್ತದೆ ಅಂದರೆ ಈಗಿನ ಮಟ್ಟಿಗೆ ಅದು ಜೋಕ್ ಅನಿಸ್ಬೋದು. ಆದರೆ ಈಜಿಪ್ಟ್ನ ಮೌಂಟ್ ಸಿನೈನಲ್ಲಿ ಇರುವಂತಹ ಐಕಾನ್ ಸ್ಕೂಲ್ ಆಫ್ ಮೆಡಿಸಿನ್ನಲ್ಲಿ ಸಂಶೋಧಕರು ನಡೆಸಿರುವ ಒಂದು ಅದ್ಭುತ ಸಂಶೋಧನೆಯಿಂದ ಇದು ನಿಜ ಆಗ್ಬೋದು. ನಮ್ಮ ಜೀರ್ಣಕ್ರಿಯೆಯ ಒಂದು ಭಾಗವಾಗಿರುವ ಮೆದೋಜೀರಕ ಗ್ರಂಥಿ ಅಥವಾ ಪ್ಯಾಂಕ್ರಿಯಾಸ್ನಲ್ಲಿರುವ ಬೀಟಾ ಕೋಶಗಳು ಇನ್ಸುಲಿನ್ ಗ್ರಂಥಿಯನ್ನ ಬಿಡುಗಡೆ ಮಾಡುತ್ತವೆ. ಈ ಇನ್ಸುಲಿನ್ ಗ್ರಂಥಿಯು ನಮ್ಮ ಚಯಾಪಚಯ ಕ್ರಿಯೆಗಳ ಹೊರತಾಗಿಯೂ ಹೆಚ್ಚಾಗಿ ಉಳಿದ ಗ್ಲುಕೋಸ್ ಅನ್ನು ಗ್ಲೈಕೋಜನ್ ಎನ್ನುವಂತಹ ಕೊಬ್ಬಾಗಿ ಪರಿವರ್ತನೆ ಮಾಡುತ್ತೆ. ಯಾವಾಗ ನಮ್ಮ ದೇಹದಲ್ಲಿ ಇನ್ಸುಲಿನ್ನ ಕೊರತೆಯಾಗುತ್ತೋ ಅಥವಾ ಬಿಡುಗಡೆಗೊಂಡ ಇನ್ಸುಲಿನ್ ಗ್ರಂಥಿಯು ಸರಿಯಾಗಿ ಕಾರ್ಯನಿರ್ವಹಿಸುವುದಿಲ್ಲವೋ ಆವಾಗ ರಕ್ತದಲ್ಲಿ ಗ್ಲುಕೋಸ್ನ ಪ್ರಮಾಣ ಹೆಚ್ಚಾಗುತ್ತೆ ಮತ್ತು ಇದು ಮಿತಿ ಮೀರಿದಾಗ diabetes ರೋಗ ಉಂಟಾಗುತ್ತೆ. ಈ ಡಯಾಬಿಟಿಸ್ಗೆ ಒಂದು ಶಾಶ್ವತ ಪರಿಹಾರ ಕಂಡುಕೊಳ್ಳುವ ಉದ್ದೇಶದಿಂದ ಐಕಾನ್ ಸ್ಕೂಲ್ ಆಫ್ ಮೆಡಿಸಿನ್ನ ಸಂಶೋಧಕರು ಸುಮಾರು 15 ವರ್ಷಗಳಿಗೂ ಹೆಚ್ಚಿನ ಕಾಲ ನಿರಂತರ ಶ್ರಮವಹಿಸಿ ಒಂದು ಕ್ರಾಂತಿಕಾರಿ ಬೆಳವಣಿಗೆಯನ್ನ ಪ್ರಕಟಿಸಿದ್ದಾರೆ. ಈ ತಂಡವು 2015ರಲ್ಲಿ ಪ್ಯಾಂಕ್ರಿಯಾಸ್ನಲ್ಲಿರುವ ಬೀಟಾ ಕೋಶಗಳನ್ನು ಪುನರುತ್ಪಾದನೆ ಮಾಡುವ ಸಾಮರ್ಥ್ಯವುಳ್ಳ ಹರ್ಮಿನ್ ಎನ್ನುವಂತಹ ಒಂದು ಮಾತ್ರೆಯನ್ನ ಕಂಡುಹಿಡಿತಾರೆ. ಮುಂದೆ 2019 ಮತ್ತು 20ರಲ್ಲಿ ಈ ಹರ್ಮಿನ್ ಮಾತ್ರೆಯನ್ನ ಸಾಮಾನ್ಯವಾಗಿ diabetes ರೋಗಿಗಳಿಗೆ ನೀಡುವಂಥ ಸೆಮಾಗ್ಲೂಟೈಡ್ ಅಥವಾ ಒಜೆಂಪಿಕ್ ಮಾತ್ರೆಗಳ ಜೊತೆಗೆ ಸೇರಿಸಿ ಸಂಶೋಧನೆಯನ್ನ ಮಾಡಿದಾಗ diabetes ರೋಗವು ವಾಸಿಯಾಗುವ ಸಾಧ್ಯತೆ ಬೆರಗುಗೊಳಿಸುವಂತೆ 700% ಕಂಡುಬರುತ್ತೆ ಮತ್ತು ಇದು ಎಲ್ಲವೂ ಪ್ರಯೋಗಶಾಲೆಯಲ್ಲಿ ಸಾಧ್ಯ ಆಗುತ್ತೆ. ಮತ್ತು ಇತ್ತೀಚೆಗೆ ಸಂಶೋಧನೆ ಮುಂದುವರಿಸಿದಾಗ ಹರ್ಮಿನ್ ಮಾತ್ರೆಯು diabetes ಪ್ರಕಾರ 1 ಮತ್ತು 2 ಹೊಂದಿರುವಂತಹ ರೋಗಿಗಳಲ್ಲಿ ಹೆಚ್ಚಾಗಿ ಕಂಡುಬರುವ ಅಲ್ಫಾ ಕೋಶಗಳನ್ನು ಬಳಸಿಕೊಂಡು ಬೀಟಾ ಕೋಶಗಳನ್ನು ಸಕ್ರಿಯಗೊಳಿಸುತ್ತೆ ಮತ್ತು ಇದರಿಂದ ಇನ್ಸುಲಿನ್ ಗ್ರಂಥಿಯು ಮತ್ತೆ ಬೇಕಾದಷ್ಟು ಉತ್ಪತ್ತಿಯಾಗಲು ಮತ್ತು ಸರಿಯಾಗಿ ಕಾರ್ಯನಿರ್ವಹಿಸಲು ಸಹಾಯ ಆಗುತ್ತೆ. ಈ ಅದ್ಭುತವಾದ ಸಂಶೋಧನೆಯನ್ನ ಪ್ರಾಣಿಗಳ ಮೇಲೆ ಸಂಶೋಧನೆ ನಡೆಸಿದಾಗ ಹರ್ಮಿನ್ ಮಾತ್ರೆಯು ಬಹಳಷ್ಟು ಭರವಸೆ ನೀಡುವಂತಹ ಫಲಿತಾಂಶವನ್ನ ನೀಡಿದೆ. ಮುಂದೆ ಮನುಷ್ಯರ ಮೇಲೆ ಪ್ರಯೋಗ ಮಾಡುವ ಕೆಲಸ ಇನ್ನೂ ಆಗಬೇಕಾಗಿದೆ ಮತ್ತು ಮನುಷ್ಯರ ಮೇಲೆ ಪ್ರಯೋಗಿಸಿದಾಗ ಈ ಮಾತ್ರೆಯು ಸಂಶೋಧಕರ ಆಶಯದಂತೆ ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸಿದರೆ ಮುಂದೆ ಇದು ಒಂದು ದಿನ ಡಯಾಬಿಟೀಸ್ನಿಂದ ಬಳಲುತ್ತಿರುವ ಕೋಟ್ಯಂತರ ಜನರಲ್ಲಿ ಒಂದು ಆಶಾಭಾವನೆ, ಆಸರೆ ಮತ್ತು ನಿಟ್ಟುಸಿರು ನೀಡುವಂಥ ಸಂಶೋಧನೆಯಾಗುತ್ತೆ. ಸರ್ವೇ ಜನ ಸುಖಿನೋ ಭವಂತು.
ಇದೇ ರೀತಿ ಆರೋಗ್ಯ ಕುರಿತಾದಂತಹ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಸಲಹೆ ಅನುಮಾನಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೀರಿ ಮತ್ತು ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಧನ್ಯವಾದ.